ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು 2024ರಲ್ಲಿ ಈ ದ್ವಾದಶ ರಾಶಿಗಳಿಗೆ ಬರುವಂತಹ ಒಂದು ದೋಷಗಳಾದ್ರೂ ಏನು, ಆ ದೋಷಗಳಿಗೆ ಪರಿಹಾರವಾದ್ರೂ ಏನು ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳು ಯಾಕೆ ಬರ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತೀವಿ. ಇದಕ್ಕೆಲ್ಲ ಸೊಲ್ಯೂಷನ್ ಅನ್ನುವಂತಹದ್ದು ನಮ್ಮ ವೈಯಕ್ತಿಕ ಜಾತಕವನ್ನ ಪರಿಶೀಲನೆ ಮಾಡಿದಾಗ ಸಿಗುತ್ತೆ. ಆದರೆ ವೈಯಕ್ತಿಕ ಜಾತಕನೇ ಇಲ್ಲ ನಮಗೆ ಅಂದ್ರೆ ನಾವು ಹುಟ್ಟಿರುವಂತಹ ದಿನಾಂಕ ಸರಿಯಾಗಿ ಗೊತ್ತಿಲ್ಲ, ಆ ಡೇಟ್ ಸಮಯ ಅನ್ನುವಂಥದ್ದು, ಗಳಿಗೆ ಅನ್ನುವಂಥದ್ದು ಸರಿಯಾಗಿ ಗೊತ್ತಿಲ್ಲ ಅನ್ನುವಂಥದ್ದಾದ್ರೆ ಆ ವೈಯಕ್ತಿಕ ಜಾತಕವನ್ನು ಪಡ್ಕೊಳ್ಳುವಂಥದ್ದು ಕಷ್ಟವಾಗುತ್ತೆ. ಹಾಗಾಗಿ ಆ ವೈಯಕ್ತಿಕ ಜಾತಕವನ್ನು ನೋಡಲಾಗ್ದಲೇ ಇದ್ದಾಗ ನಿಮಗೆ ನಿಮ್ಮ ರಾಶಿ ಅಥವಾ ನಿಮ್ಮ ಲಗ್ನ ಯಾವುದು ಅಂತ ಗೊತ್ತಿದ್ರೆ ಅದರ ಅನುಗುಣವಾಗಿ ಜನರಲ್ ಆಗಿ ನಿಮಗೆ ಈ ಒಂದು ಈ ರಾಶಿಗಳವರಿಗೆ ಈ ರೀತಿಯಾದಂತಹ ಒಂದು ಪ್ರಾಬ್ಲಮ್ಸ್ಗಳಿಗೆ ಫೇಸ್ ಆಗ್ತಾ ಇದ್ರೆ ನೀವು ಅದಕ್ಕೆಲ್ಲ ಸೊಲ್ಯೂಷನ್ ಈ ದೋಷಗಳಿದ್ದಂತಹ ಕಾರಣಗಳಾಗಿರ್ತದೆ. ಆ ದೋಷಗಳು ಯಾವುವು, ಆ ದೋಷಗಳನ್ನ ಹೇಗೆ ನಿವಾರಣೆ ಮಾಡ್ಕೊಳ್ಬಹುದು ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. 12 ರಾಶಿಗಳಿಗೂ ಕೂಡ ಪ್ರತ್ಯೇಕವಾಗಿರ್ತದೆ. ಈ ದೋಷಗಳು, ಪಾಪಗಳು, ಕರ್ಮಗಳು ಇದೆಲ್ಲವೂ ಕೂಡ ಪೂರ್ವಾರ್ಜಿತ ಪುಣ್ಯಫಲ ಅಥವಾ ಪಾಪ ಫಲಗಳಿಂದಲೇ ಬರುವಂಥದ್ದು. ಹಾಗೇನೆ ಸಿಂಹರಾಶಿಯವರಿಗೆ ಜನರಲ್ ಆಗಿ ಸಿಂಹರಾಶಿಗೆ ಒಳಗೊಂಡಿರುವಂಥವ್ರಿಗೆ ವೈಯಕ್ತಿಕ ಜಾತಕ ಅಲ್ಲ, ಇದು ಜನರಲ್ ಆಗಿ ಎಲ್ರಿಗೂ ಸಾಮಾನ್ಯವಾಗಿ ಸಿಂಹರಾಶಿಯಲ್ಲಿರುವಂಥವ್ರಿಗೆ ಬರುವಂತಹ ಒಂದು ದೋಷಗಳು ಯಾವುದು ಅನ್ನೋದನ್ನ ತಿಳ್ಕೊಳ್ಳೋಣ. ಇದು ಎಲ್ಲರಿಗೂ ಬರುತ್ತೆ ಸಿಂಹರಾಶಿಯಲ್ಲಿ ಇರುವಂಥವ್ರಿಗೆ ಇಲ್ಲ. ನಿಮಗೆ ಈ ರೀತಿಯ ಪ್ರಾಬ್ಲಮ್ಸ್ ಬರ್ತಾ ಇದ್ರೆ ಅದು ಈ ಗ್ರಹಗಳ ಒಂದು ಅನಾನುಕೂಲತೆಯಿಂದಾಗಿ ಅಂತಾನೆ ಹೇಳ್ಬೋದು. ಅದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇನ್ನು ಸಿಂಹರಾಶಿಯವರಿಗೆ ಯಾವ ರೀತಿಯಾದಂಥ ದೋಷಗಳು, ಶಾಪಗಳು ಬರ್ತವೆ ಅಂತ ನೋಡೋದಾದ್ರೆ, ಸಿಂಹ ರಾಶಿಯಲ್ಲಿರುವಂಥವ್ರಿಗೆ ಯಾವ ರೀತಿಯಾದಂಥ ದೋಷಗಳು ಬರುವುದು ಅನ್ನುವಂಥದ್ದು ಶನಿಗೆ ಸಂಬಂಧಪಟ್ಟಂತಹ ದೋಷಗಳು ಬರುವಂತಹದ್ದಾಗ್ತದೆ. ಈ ಒಂದು ಸಿಂಹರಾಶಿಯವರಿಗೆ ಶನಿಗೆ ಸಂಬಂಧಪಟ್ಟಂತಹದ್ದು ಅಥವಾ ಶುಕ್ರನಿಗೆ ಸಂಬಂಧಪಟ್ಟಂತಹ ದೋಷಗಳು ನಿಮ್ಮನ್ನ ಕಾಡ್ತವೆ ನಿಮ್ಮ ಜೀವನದಲ್ಲಿ. ನಿಮ್ಮ ಈ ಒಂದು ಶುಕ್ರನಿಗೆ ಅಥವಾ ಶನಿಗೆ ಸಂಬಂಧಪಟ್ಟಂತಹ ದೋಷಗಳು ಅನ್ನೋದಾದ್ರೆ, ಈ ಶನಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವಂತಹ ಒಂದು ವ್ಯಕ್ತಿಗಳಿಂದ ಅವ್ರಿಗೂ ನಿಮ್ಗೂ ಒಂದು ಏನು ಡಿಫರೆನ್ಸ್ ಬರುವಂತಹದ್ದು, ಮನಸ್ತಾಪಗಳು ಬರುವಂತಹದ್ದು, ಅಥವಾ ಅವ್ರ ಜೊತೆ ನಿಮಗೆ ಸರಿ ಹೊಂದಾಣಿಕೆ ಬರ್ದಲೇ ಇರುವಂತಹದ್ದಾಗುವಂತಹದ್ದು, ನಿಮಗೆ ಅದರಿಂದ ಕೂಡ ಸಮಸ್ಯೆಗಳು ಬರುವಂತದ್ದಾಗ್ತದೆ ನೀವು ಕೆಲಸ ಮಾಡುವಂತಹ ಜಾಗಗಳಲ್ಲಿ. ಹಾಗೆಯೇ ಸಿಂಹರಾಶಿಯಲ್ಲಿ ಇರುವಂತಹವರಿಗೆ ಪ್ರೊಫೆಷನಲ್ ಲೈಫಲ್ಲಿ ಶುಕ್ರ ದೋಷ ಅಂತ ಹೇಳ್ತಾರಲ್ಲ, ಪ್ರೊಫೆಷನಲ್ ಲೈಫಲ್ಲಿ ಸ್ತ್ರೀ ಮೂಲಕವಾದಂತಹ ಒಂದು ಡಿಸ್ಟರ್ಬೆನ್ಸ್ ಆಗಿ ನಿಮ್ಮ ಕೆಲಸ ಅನ್ನುವಂತಹದ್ದು ಸ್ಥಗಿತವಾಗುವಂಥದ್ದು, ಅಥವಾ ನಿಮ್ಮ ಲೈಫ್, ಪರ್ಸನಲ್ ಲೈಫಲ್ಲಿ ಅಥವಾ ಪ್ರೊಫೆಷನಲ್ ಲೈಫಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆಗ್ತೀರಿ, ಈ ರೀತಿಯಾದಂತಹ ದೋಷಗಳು ಬರಬಹುದು ಸಿಂಹರಾಶಿಯಲ್ಲಿ ಒಳಗೊಂಡಂತೆ. ಹಾಗೆಯೇ ನಿಮಗೆ ಕೆಲಸಕ್ಕೆ ಶನಿ ಹೇಗೆ ನಿಮ್ಗೆ ಹೇಗೆ ಶನಿ ಮಹಾತ್ಮ ನಿಮ್ಮ ಕೆಲಸದಲ್ಲಿ ಕೆಲಸಗಾರರ ಒಂದು ನಡುವೆ ಒಂದು ಭಿನ್ನಾಭಿಪ್ರಾಯವನ್ನು ಉಂಟು ಮಾಡ್ತಾನೋ, ಹಾಗೇನೆ ನಿಮ್ಮ ಒಂದು ರಾಶಿಯವರಿಗೆ ಈ ಒಂದು ಜಾಬ್ ರಿಲೇಟೆಡ್ ಆಗಿರುವಂತಹ ಒಂದು ಅನುಕೂಲತೆಯನ್ನು ನೀಡುವಂತಹ ಗ್ರಹ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಶನಿ ಮಹಾತ್ಮನೇ ಆಗಿರ್ತಾನೆ. ಈ ಒಂದು ಸಿಂಹ ರಾಶಿಯವರು ಏನಾದ್ರು ಈ ಒಂದು ತಮ್ಮ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅನ್ನ ನೋಡ್ಬೇಕು ಅನ್ನುವಂಥದ್ದಿದ್ರೆ, ಅವ್ರು ಟರ್ನಿಂಗ್ ಪಾಯಿಂಟ್ ಅನ್ನೋದು ಅವರು ಸಿಂಹ ರಾಶಿಯಲ್ಲಿರುವಂಥವ್ರು ಸ್ತ್ರೀಯರಾಗಿದ್ರೆ ಅವರ ಒಂದು ಲೈಫ್ ಪಾರ್ಟ್ನರ್ ಅವರು ವಿದೇಶಕ್ಕೆ ಹೋಗಿ ಬರುವಂತಹ ಒಂದು ವಿದೇಶದಲ್ಲಿಯೇ ಒಂದು ವ್ಯವಹಾರ ಇದನ್ನ ಇಟ್ಕೊಂಡಿರುವಂಥದ್ದು ಈ ರೀತಿಯಾದಂಥದ್ದು ಏನಾದ್ರು ಆಗ್ತದ್ರೆ ಆ ರೀತಿಯಾದಂತಹ ಅನುಕೂಲತೆಗಳನ್ನ ನೋಡ್ತಾ ಹೋಗ್ತಾರೆ. ಈ ರೀತಿಯಾಗಿ ಅವರಿಗೆ ಒಂದು ಶನಿಯ ಒಂದು ಅನುಕೂಲತೆ ಅನ್ನೋದು ವಿದೇಶಿ ಪರವಾದಂತಹ ಸಂಬಂಧಗಳನ್ನ ಹುಡುಕಿ ತರುವಂತಹ ರೀತಿಯಾಗಿರ್ತದೆ ಸಿಂಹ ರಾಶಿಯವರಿಗೆ. ಇನ್ನು ಸಿಂಹ ಲಗ್ನದಲ್ಲಿ ಏನಾದ್ರು ನೀವು ಹುಟ್ಟಿದ್ರೂ ಕೂಡ ಅಷ್ಟೇ ಕೂಡ ಕೆಲಸದಲ್ಲಿ ಕೆಲಸಗಾರರ ಜೊತೆಲಿ ಅಂದ್ರೆ ನಿಮ್ಮ ಕೊಲೀಗ್ಸ್, ನಿಮ್ಮ ಸಹೋದ್ಯೋಗಿಗಳು ಅಂತ ಹೇಳ್ತಾರಲ್ಲ, ಅವ್ರ ಜೊತೆಯೂ ಕೂಡ ನಿಮಗೆ ಈ ರೀತಿಯಾದಂತಹದ್ದಾಗುವಂಥದ್ದು, ಭಿನ್ನಾಭಿಪ್ರಾಯಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥದ್ದು ಮಾಡ್ತಾನೆ. ಇದೆಲ್ಲವೂ ಕೂಡ ನಿಮ್ಗೆ ಕರ್ಮಫಲ ಅಂತಾನೆ ಹೇಳ್ಬಹುದು. ಪೂರ್ವ ಜನ್ಮದ ಪಾಪಕರ್ಮ ಅಥವಾ ಪುಣ್ಯ ಫಲ ಕರ್ಮಗಳಿಂದಲೇ ಇವೆಲ್ಲ ಬರುವಂತಹದ್ದಾಗಿರ್ತದೆ ಈ ಒಂದು ಸಿಂಹರಾಶಿಯವರಾಗಿರ್ಬೋದು. ಹಾಗೇನೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವಂತಹವ್ರಿಗೆ ಈ ಪಾಪಕರ್ಮಗಳು ಹೇಗ್ ಬರ್ತದೆ ಅನ್ನೋದಾದ್ರೆ, ನಿಮ್ಗೆ ಈ ರೀತಿಯಾದಂತಹ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂದಾಗ ಋಣ ಅನ್ನುವಂಥದ್ದು ಇರ್ತದೆ. ಋಣವನ್ನ ನೀವು ತೀರಿಸ್ಕೊಳ್ಬೇಕಾಗತ್ತೆ. ನಿಮ್ ಕೈ ಕೆಳಗಡೆ ಕೆಲಸ ಮಾಡ್ತಾ ಇರುವಂತವ್ರಿಗೆ ಋಣವನ್ನ ಹೇಗ್ ತೀರಿಸ್ಕೊಬೇಕು ಅಂದ್ರೆ, ಪೂರ್ವ ಜನ್ಮದಲ್ಲಿ ನೀವು ಏನಾದ್ರೂ ಮಾಡಿರುವಂಥದ್ದು ನಿಮ್ಗೆ ಅರಿವಿಲ್ಲದೆ ಆಗಿರುವಂತಹ ತಪ್ಪುಗಳಿಂದ ಇರತದಂತಹ ಬಾಧೆಗಳನ್ನ ನೀವೇನಾದ್ರೂ ಅನುಭವಿಸ್ತಾ ಇದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಅವರಿಗೆ ಹಣಕಾಸಿನ ಸಹಾಯವನ್ನ, ಅವ್ರಿಗೆ ಏನಾದ್ರೂ ಒಂದು ನೆರವನ್ನ ಮಾಡುವಂಥದ್ದು, ನಿಮ್ಮ ಕೆಳಗೆ ಕೆಲಸ ಮಾಡುವಂತಹ ಮಕ್ಕಳಿಗೆ ಅವರ ವಿದ್ಯಾಭ್ಯಾಸಕ್ಕೆ, ಓದಿಗೆ ಫೀಸನ್ನ ಒಂದು ಭರ್ತಿ ತುಂಬಿಸುವಂಥದ್ದು, ಪೇ ಮಾಡುವಂಥದ್ದು, ಈ ರೀತಿಯಾಗಿ ಮಾಡೋದ್ರಿಂದಾಗಿ ಆ ದೋಷಗಳು ಸ್ವಲ್ಪ ನಿಮಗೆ ಕಡಿಮೆ ಆಗುವಂಥದ್ದಾಗ್ತದೆ. ಇನ್ನು ಪರಿಹಾರಾರ್ಥಕವಾಗಿ ಏನ್ ಮಾಡ್ಕೊಳ್ಬಹುದು ಸಿಂಹರಾಶಿಯವರು ಅಂದ್ರೆ, ಎಳ್ಳೆ ಎಣ್ಣೆಯನ್ನ ದಾನವಾಗಿ ನೀಡಬೇಕಾಗತ್ತೆ, ಗೋವಿಗೆ ಬೆಲ್ಲವನ್ನ ತಿನ್ನಿಸ್ಬೇಕಾಗತ್ತೆ. ದತ್ತಾತ್ರೇಯರ ನಾಮಸ್ಮರಣೆಯಿಂದಾಗಿ ನಿಮ್ಮ ಈ ಎಲ್ಲ ಪಾಪಕರ್ಮಗಳು, ದೋಷಗಳು ಅನ್ನುವಂಥದ್ದು ನಿವಾರಣೆ ಆಗುವಂಥದ್ದು. ಇದು ಇನ್ ಡೀಟೇಲ್ ಆಗಿ ಜನರಲ್ ಆಗಿ ಹೇಳ್ತಾ ಇರುವಂಥದ್ದು, ಯಾವುದೇ ವೈಯಕ್ತಿಕ ಜಾತಕವನ್ನ ಇಟ್ಕೊಂಡು ಹೇಳ್ತಾ ಇಲ್ಲ. ಇದು ಸಿಂಹರಾಶಿಯರಿಗೆ ಯಾರಿಗೆ ಒಳಪಟ್ಟಿದ್ರು ಕೂಡ ಈ ರಿಲೇಟೆಡ್ ಆಗಿ ಅವರು ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಅದಕ್ಕೆ ಓಂ ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ ಅನ್ನುವಂತಹ ದತ್ತಾತ್ರೇಯ ಒಂದು ಮಂತ್ರವನ್ನಾಗಿರ್ಬಹುದು, ಶ್ರೀ ಜೈ ಗುರು ದತ್ತ ಶ್ರೀ ಗುರು ದತ್ತ ಅನ್ನುವಂಥದ್ದನ್ನ ಮಂತ್ರವನ್ನಾಗಿರ್ಬಹುದು. ಹಾಗೇನೆ ಈ ರೀತಿಯಾಗಿ ಹೇಳ್ಕೊಳ್ತಾ ಗೋಸೇವೆಯನ್ನ ಹೆಚ್ಚಿನದಾಗಿ ಮಾಡಿ ಗೋವಿಗೆ ಬಾಳೆಹಣ್ಣನ್ನ ತಿನ್ನಿಸೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ಈ ಒಂದು ಸಿಂಹ ರಾಶಿಯಲ್ಲಿರುವವರು ಪಡ್ಕೊಳ್ತೀರಿ ಅಂತ ಈ ಮೂಲಕವಾಗಿ ಹೇಳ್ಬಹುದಾಗಿದೆ. ಸಿಂಹ ರಾಶಿಯವರು ಯಾವ ರೀತಿಯಾದಂಥ ದೋಷಗಳಿಗೆ ಒಳಗಾಗ್ತಾರೆ ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ, ಅದಕ್ಕೆ ಪರಿಹಾರವನ್ನ ಕೂಡ ತಿಳಿಸ್ಕೊಟ್ವಿ. ಈ ಪರಿಹಾರವನ್ನ ಇದು ನಿಮ್ಗೆ ಲೈಫ್ ಲಾಂಗ್ ಇರುವಂತಹ ದೋಷಗಳಾಗಿರ್ತದೆ. ಹಾಗಾಗಿ ಇದು ಸಮಸ್ಯೆಗಳು ಅನ್ನುವಂಥದ್ದು ಆಗ್ತಾನೆ ಇದ್ದಾಗ ಇದಕ್ಕೆ ಸಮಸ್ಯೆಗೆ ಪರಿಹಾರಗಳು ನಾವು ಹೇಳಿದ್ದನ್ನ ನೀವು ಒಂದೆರಡು ತಿಂಗಳು, ಒಂದ್ ವರ್ಷಗಳ ಕಾಲ ಮಾಡ್ಕೊಳ್ಳೋಗಿಲ್ಲ. 2024ರಲ್ಲಿ ಮಾಡ್ಕೊಂಡು ಬಿಟ್ಬಿಡೋಣ ಅಂತ ಹೇಳಿ ಬಿಟ್ಬೇಡಿ.
ಮುಂದೆ ಬರುವಂತಹ ದಿನಗಳಲ್ಲಿಯೂ ಕೂಡ ಇದನ್ನು ಯಾವಾಗ ನೀವು ನಾವು ಹೇಳಿದಂತಹದನ್ನ ಆಗಾಗ ದಾನ ಧರ್ಮಗಳನ್ನ ಮಾಡ್ತಾ, ದೈವಾರಾಧನೆಯನ್ನ ಮಾಡ್ತಾ ಈ ಎಲ್ಲ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳೋದ್ರಿಂದಾಗಿ ನಿಮ್ಗೆ ಅನುಕೂಲವಾಗುತ್ತೆ. ನೀವು ಲೈಫ್ ಲಾಂಗ್ ಇರುವವರೆಗೂ ಇದನ್ನ ಮಾಡ್ಕೊಳ್ತಾ ಬರೋದ್ರಿಂದಾಗಿ ಪರಿಹಾರಗಳು ನಿಮಗೆ ದೋಷಗಳು ಅನ್ನೋದು ಕಡಿಮೆ ಆಗ್ತಾ ಬರ್ತದೆ. ಇದೆಲ್ಲವೂ ಕೂಡ ನಿಮ್ಗೆ ಇಷ್ಟ ಆಯ್ತು ತಿಳ್ಕೊಳ್ತಾ ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.